ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವಾಗ ಪಾಕ ಇಲ್ದಂಗೆ ಸಾಫ್ಟ್ ಆದಂಥ ಬಾಯಿಗಿಟ್ರೆ ಕರ್ಗುವಂತಹ ರವೆ ಉಂಡೆಯನ್ನು ನಾವು ಮಾಡ್ಕೊಳೋಣ್ರಿ. ಪಂಚಮಿಗಂಕರು ಸ್ಪೆಷಲ್ ಆದಂಥ ಸಾಫ್ಟ್ ಆದಂಥ ರವೆ ಉಂಡೆನ ಮಾಡೋದನ್ನು ನೋಡೋಣ ಬರ್ರಿ. ಬರ್ರಿ ಇವಾಗ ರವೆ ಉಂಡೆಗೆ ಬೇಕಾದಂಥ ಪದಾರ್ಥಗಳನ್ನು ಮೊದಲೇಕ ನೋಡ್ಕೊಂಬಿಡೋಣ್ರಿ. ಇವಾಗ ನೋಡ್ರಿ, ಒಂದು ಬಟ್ಲಾಗುವಷ್ಟು ನಾನು ಸಣ್ಣ ರವೆ ತೊಗೊಂಡೆ ನೋಡ್ರಿ. ಚಿರೋಟಿ ರವೆ ತೊಗೊಂಡೆ ನಾನು, ಬಾಂಬೆ ರವೆ ತೊಗೋಬಾರ್ದು ರೀ, ಚಿರೋಟಿ ರವಾನ ತೊಗೋಬೇಕಾಕೈತಿ. ಒಂದು ಬಟ್ಲಾಗುವಷ್ಟು ನಾನು ಇಲ್ಲೇ ಚಿರೋಟಿ ರವಾನ ತೊಗೊಂಡೆ ನೋಡ್ರಿ. ಇಲ್ಲಿಗ ಈಗ ಒಂದು ಬಟ್ಲು ನಾನು ಚಿರೋಟಿ ರವೆ ತೊಗೊಂಡ್ರೆ ಒಂದು ಬಟ್ಲಾಗುವಷ್ಟು ಸಕ್ಕರೆಯನ್ನು ತೊಗೊಂತೇನೆ ನೋಡ್ರಿ. ನೀವು ಅರ್ಧ ಆದರೂ ತೊಗೋಬೋದು, ಇಲ್ಲಿ ಸ್ವೀಟ್ ಹೆಚ್ಚಿಗೆ ತಿಂತಿ ಅಂದ್ರೆ ಒಂದಕ್ಕೆ ಒಂದು ತೊಗೋಬೋದು ನೋಡ್ರಿ. ಒಂದು ಅರ್ಧ ಕಪ್ಪು ನಾನು ತುಪ್ಪ ತೊಗೊಂಡೇನಿ, ಒಂದು ಅರ್ಧ ಕಪ್ಪು ನನಗಿಲ್ಲಿ ಒಣ ಕೊಬ್ಬರಿ ತುರಿ ತೊಗೊಂಡೆ ನೋಡ್ರಿ, ಹೆರ್ಜ್ಕೊಂಡು ಇಟ್ಕೊಂಡೀನಿ. ಇವಾಗ ಬರ್ರಿ ರವಾವನ್ನು ಮೊದ್ಲೇಕ ಹುರ್ಕೊಂಬಿಡೋಣ. ಈಗ ಆದಷ್ಟು ದಪ್ಪ ಥರದ ಪಾತ್ರೆಯನ್ನು ತೊಗೋಬೇಕಾಕೈತಿ. ಈಗ ನೋಡಿರಿ, ಒಂದು ಅರ್ಧ ತುಪ್ಪ ಹಾಕ್ಕೊಂಡು ನಾನು ಇನ್ನು ಅರ್ಧ ತುಪ್ಪನ ಆಮೇಲೆ ಬಳಸ್ಕೊಳೋಣ. ಈಗ ನೋಡಿರಿ, ತುಪ್ಪ ಹಾಕಿದ ನಂತರ ಒಂದು ಕಪ್ ಏನು ರವೆ ತೊಗೊಂಡಿದ್ದಲ್ಲ ಅದನ್ನು ಹಾಕ್ಕೊಂಬಿಡೋಣ. ಇದನ್ನ ನೀಟಾಗಿ ಸಣ್ಣನ ಉರಿಯಾಗ ಸ್ವಲ್ಪ ಘಮ ಬರ್ಬೇಕು ನೋಡ್ರಿ, ಅಲ್ಲಿ ತನಕನೂ ಹುರ್ಕೋಬೇಕಾಕೈತಿ. ಯಾವುದೇ ಉಂಡೆ ಮಾಡಬೇಕಾದ್ರೂ ಆದಷ್ಟು ದಪ್ಪ ಥರದ ಪಾತ್ರೆನ ನಾವು ತೊಗೋಬೇಕಾಕೈತಿ ನೋಡ್ರಿ. ಅಂದ್ರೆ ನೀಟಾಗಿ ಬರ್ತಾವೆ, ಚಲೋ ತಂಗೆ ಬರ್ತಾವ್ರಿ ಅವು. ಈಗ ನೋಡ್ರಿ, ಸಣ್ಣ ಉರಿಯಾಗ ಸ್ವಲ್ಪ ಘಮ ಬರ್ಬೇಕದು, ಅಲ್ಲಿ ತನಕ ಹುರ್ಕೊಂಬಿಡೋಣ ರವಾವನ್ನು. ಈಗ ರವಾವನ್ನು ಸ್ವಲ್ಪ ಹುರ್ಕೊಂಡ ನಂತರ ಒಣ ಕೊಬ್ಬರಿ ತುರಿನೂ ಕೂಡ ಹಾಕ್ಕೊಂಬಿಡೋಣ್ರಿ. ಈಗ ಇದನ್ನು ಕೂಡ ನೀಟಾಗಿ ಸ್ವಲ್ಪ ತುಪ್ಪದಾಗ ಹುರ್ಕೊಂಬಿಟ್ರೆ ಸ್ವಲ್ಪ ರುಚಿ ಬರ್ತೈತೆ ರೀ ಅದು. ಈಗ ನೋಡ್ರಿ, ಸ್ವಲ್ಪ ಕಲರ್ನು ಚೇಂಜ್ ಆಗೈತಿ, ಸ್ವಲ್ಪ ಘಮ ಬರೋ ಮಟ್ಟ ಅಷ್ಟು ಹುರ್ಕೊಂಬಿಟ್ರೆ ಸಾಕು ಇದನ್ನ. ಈಗ ನೋಡ್ರಿ, ಇಷ್ಟು ಹುರ್ಕೊಂಡಿದ್ದು ಆಯ್ತು. ಇವಾಗ ಇದನ್ನ ಸೈಡಿಗೆ ಇಟ್ಕೊಂಬಿಡೋಣ್ರಿ. ಈಗ ಸಕ್ಕರೆ ಏನು ತೊಗೊಂಡಿದ್ದಿಲ್ಲ ರೀ, ಅದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣಗೆ ಇದನ್ನ ಪುಡಿ ಮಾಡ್ಕೊಂಬಿಡೋಣ್ರಿ. ಆದಷ್ಟು ಸಣ್ಣಗೆ ಹಾಕ್ಕೋಬೇಕಾಕೈತೆ ನೋಡಿ ಪುಡಿಯನ್ನು. ಈಗ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಬಿಡೋಣ. ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ನೀಟಾಗಿ ಇದನ್ನು ಸಣ್ಣ ಪೌಡ್ರ್ ಮಾಡ್ಕೊಂಬಿಡೋಣ್ರಿ ಮಿಕ್ಸಿ ಜಾರ್ನಾಗ. ಈಗ ನೋಡಿರಿ, ಸಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದು ಆಯಿತು ಸಕ್ಕರೆಯನ್ನು ಈ ರೀತಿ ನೋಡ್ರಿ. ಈಗ ನೋಡ್ರಿ, ನಾವೇನು ರವಾವನ್ನು ಹುರ್ಕೊಂಡಿದ್ದಲ್ಲ, ಈ ಸಕ್ಕರೆಯನ್ನು ಅದಕ್ಕೆ ಹಾಕ್ಕೊಂಬಿಡೋಣ್ರಿ. ಇದು ದಿಢೀರಾದಂಥ ರವೆ ಉಂಡೆ ನೋಡ್ರಿ ಇದು. ಇದಕ್ಕೇನು ಪಾಕ ತಗೋ ಜರೂರತ್ತಿಲ್ಲ ರೀ. ಇದೇ ರೀತಿನ ನಾವು ದಿಢೀರಾಗ ರವೆ ಉಂಡೆ ತಿನ್ಬೇಕು ಅನ್ಸಿದ್ರೆ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಆದಷ್ಟು ಸಾಫ್ಟಾಗೂ ಬರ್ತಾವ್ರಿ, ಬಾಯಾಗಿಟ್ಟ ಕರಗುವಷ್ಟು ಕೂಡ ಸೂಪರಾಗಿನ ಬರ್ತಾವೆ ನೋಡ್ರಿ. ಈಗ ರವೆ ಮತ್ತು ಪುಡಿ ಸಕ್ಕರೆಯನ್ನು ನೀಟಾಗನ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಗ್ಯಾಸನ್ನು ಆಫ್ ಮಾಡಿರ್ಬೇಕು ರೀ, ಆನ್ ಇರಬಾರ್ದು ಇದು. ಗ್ಯಾಸನ್ನು ಆಫ್ ಮಾಡ್ಕೊಂಡು ಇದೇ ರೀತಿನ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೋಡ್ರಿ, ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದ ಜಾರ್ ಒಳಗೆ ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ಒಂದ್ಸಲ ಅಷ್ಟೇ ಇದನ್ನು ಮಿಕ್ಸಿ ಮಾಡ್ಕೊಂಬರ್ಬೇಕು ನೋಡ್ರಿ. ಅಂದ್ರೆ ಸಕ್ಕರೆ ಮತ್ತು ರವೆ ನೀಟಾಗಿ ಕೂಡ್ಬೇಕ್ರಿ ಅದು.
ಈಗ ನೋಡಿರಿ, ಒಂದು ಸಲ ಅಷ್ಟೇ ಮಿಕ್ಸಿ ಮಾಡ್ಕೊಂಬಂದೈತಿ ಇದನ್ನ. ಭಾಳ ಇದನ್ನ ಮಿಕ್ಸಿ ಮಾಡ್ಕೋಕೆ ಹೋಗ್ಬಾರ್ದು. ಸ್ವಲ್ಪ ರವೆ ರವೆ ಇದ್ರೆ ರುಚಿ ಬರುತ್ತೆ. ಭಾಳ ಸಾಫ್ಟ್ ಆದ್ರೂ ಅಷ್ಟು ರವೆ ಉಂಡೆ ರುಚಿ ಬರೋದಿಲ್ಲ, ರವೆ ಉಂಡೆನ ಅನ್ಸೋದಿಲ್ಲ ನೋಡ್ರಿ ಅದು. ಈಗ ನೋಡಿರಿ, ಮಿಕ್ಸಿ ಜಾರ್ದಾಗ ಒಂದು ಸಲ ಅಷ್ಟೇ ಸಕ್ಕರೆ ಮಿಕ್ಸ್ ಆಗೋಷ್ಟು ಅಷ್ಟೇ ನಾನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಈಗ ನೀಟಾಗನ ಇನ್ನೊಂದು ಸಲ ಕೈಯಿಂದ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಇದನ್ನ. ಸ್ವಲ್ಪ ಗಂಟು ಗಂಟು ಇದ್ರೆ ಏನು ಸ್ವಲ್ಪ ಒಡ್ಕೊಂಬಿಡೋಣ. ಇವಾಗ ತುಪ್ಪ ಹಾಕೋಣ ನೋಡ್ರಿ. ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ತುಪ್ಪವನ್ನು ಹಾಕೋಂತ ಇದನ್ನ ಉಂಡೆ ಕಟ್ಕೊಂಬಿಡೋಣ್ರಿ ಇವಾಗ. ಈಗ ನಾನು ಅರ್ಧ ಅಷ್ಟು ಹಾಕ್ಕೊಂಡಿದ್ನಿ, ಇನ್ನು ಅರ್ಧ ಅಷ್ಟು ತೆಗೆದು ಎತ್ತಿಟ್ಕೊಂಡಿದ್ದು ನೋಡ್ರಿ ನಾನು. ಈಗ ಒಂದು 2 ಚಮಚ ಆಗೋಷ್ಟು ನಾನು ತುಪ್ಪವನ್ನು ಹಾಕ್ಕೊಂಡೆ. ಹಾಕಿದ ನಂತರ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈಗ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಂಡ ನಂತರ ಹಾಲನ್ನು ಹಾಕೋಣರಿ. ಹಾಲನ್ನು ಒಮ್ಮೆಗೆ ಹಾಕೋಕೆ ಹೋಗ್ಬಾರ್ದ್ರಿ, ನೋಡ್ಕೊಂಡು ಹಾಕ್ಕೋಬೇಕಾಕೈತ್ರಿ. ಈಗ ನೋಡ್ರಿ, ಒಂದು 2ರಿಂದ 3 ಅಷ್ಟು ಹಾಕೊಂಡು ನಾನೀಗ ಹಾಲನ್ನು. ಇದು ಕಾದದ್ದು ಆರಿದ ಹಾಲು ನೋಡ್ರಿ ಇದು. ಈಗ ಸ್ವಲ್ಪ ಹಾಲನ್ನು ಹಾಕಿದ ಮ್ಯಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈಗ ನೋಡ್ರಿ, ಉಂಡೆ ಕಟ್ಟಕ್ಕೆ ಕರೆಕ್ಟ್ ಆದಂಥ ಹದ ಬಂತು ನೋಡ್ರಿ. ಈಗ ಒಂದು ಒಂದು ಉಂಡೆನ ಕಟ್ಕೊಂತ ಹೋಗ್ಬಿಡೋಣ್ರಿ ಇವಾಗ. ಈಗ ನೋಡ್ರಿ, ನಡಕ್ಕೆ ಒಂದೊಂದು ಒಣ ದ್ರಾಕ್ಷಿನೇ ಇಡೋಣ್ರಿ. ಈಗ ಒಣ ದ್ರಾಕ್ಷಿನೇ ಇಟ್ಟು ಈ ರೀತಿ ರವೆ ಉಂಡಾಗ ನಮ್ಗೆ ಯಾವ ಸೈಜ್ನಾಗ ಬೇಕಲ್ಲ ಆ ಸೈಜ್ನಾಗ ಈ ರೀತಿ ಒತ್ತಿ ಒತ್ತಿ ನಾವು ಉಂಡೆ ಕಟ್ಕೋಬೇಕಾಕೈತೆ ನೋಡ್ರಿ. ಈಗ ಆಯ್ತು ನೋಡ್ರಿ, ಒಂದು ಉಂಡೆ ಕಟ್ಟಿದ್ದನ್ನು ನಾನು ತೋರಿಸಿದ್ನಿ, ಈ ರೀತಿ ಬಂದೈತಿ. ನೀವು ಒಣ ದ್ರಾಕ್ಷಿ ಬದಲೇನ ಗೋಡಂಬಿ ಮತ್ತು ಬಾದಾಮಿನೂ ಕೂಡ ಇಲ್ಲ ಪಿಸ್ತಾನು ಕೂಡ ಇಟ್ಕೊಂಡು ಮಾಡ್ಬೋದು ನೋಡ್ರಿ. ನಾ ಇಲ್ಲಿ ಒಣ ದ್ರಾಕ್ಷಿ ಹಾಕ್ಕೊಂಡು ಮಾಡಾಕೊಂತೆ ನೋಡ್ರಿ. ಈ ರೀತಿ ಒತ್ತಿ ನಾವು ಒಣ ದ್ರಾಕ್ಷಿನ ಇಟ್ಟು ಇದನ್ನ ರೌಂಡಾಗ ಈ ರೀತಿ ಕಟ್ಕೋಬೇಕಾಕೈತೆ ನೋಡ್ರಿ. ಆತು ನೋಡ್ರಿ, ಇನ್ಸ್ಟಂಟ್ ಆದಂಥ ರವೆ ಉಂಡೆ ರೆಡಿ ಆಗಂತ ನೋಡ್ರಿ. ದಿಢೀರಂತ ನಾವು ರವೆ ಉಂಡೆ ತಿನ್ಬೇಕನ್ಸಿದ್ರೆ ಈ ಒಂದು ಸಾಫ್ಟ್ ಆದಂಥ ಬಾಯಾಗ ಇಟ್ಟು ಕರಗುವಂಥ ರವೆ ಉಂಡೆನ ಈ ರೀತಿ ನಾವು ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಈಗ ಒಂದು ಕಟ್ ಮಾಡಿ ತೋರಿಸ್ತೇನೆ ನೋಡ್ರಿ, ಎಷ್ಟು ಸಾಫ್ಟ್ ಆಗ್ಯಾವು, ಪೇಡೆಗತಿನೇ ಸಾಫ್ಟಾಗಿ ಬಂದೈತೆ ನೋಡ್ರಿ. ಈ ಒಂದು ರವೆ ಉಂಡೆ ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಹಾಗೆಯೇ ನಂದೊಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.